ನಮಸ್ಕಾರ, welcome to YOYO TV Kannada. Money plant ಹೆಸರೇ ಹೇಳುವಂತೆ ಹಣದ ಗಿಡ. ಹಣದ ಗಿಡ ಅಂತ ತಕ್ಷಣ ಗಿಡದಲ್ಲಿ ದುಡ್ಡು ಬೆಳೆಯೋದಿಲ್ಲ. ಬದಲಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ಗಿಡಗಳು ಪರೋಕ್ಷವಾಗಿ ಕಾರಣವಾಗುತ್ತವೆ ಎಂಬ ಬಲವಾದ ನಂಬಿಕೆ ಇದೆ. ಮನೆಯಲ್ಲಿ ಹಣ ಹೆಚ್ಚಳಕ್ಕಾಗಿ ಅಥವಾ ಮಹಾಲಕ್ಷ್ಮಿಯನ್ನ ಒಲಿಸಿಕೊಳ್ಳುವುದಕ್ಕಾಗಿ ಮನೆಯಲ್ಲಿ ಮನಿ ಪ್ಲಾಂಟ್ ಅನ್ನ ಇಡ್ತಾರೆ ಎಂಬುದಾಗಿ ಹೇಳಲಾಗುತ್ತೆ. ಆದ್ರೆ ಈ ಮನಿ ಪ್ಲಾಂಟ್ ಇಟ್ಟ ಮೇಲೂ ಕೂಡ ಕೆಲವೊಮ್ಮೆ ಉತ್ತಮ ಫಲಿತಾಂಶಗಳು ಕಂಡು ಬರುವುದಿಲ್ಲ ಎನ್ನುವಂತಹ ಮಾತುಗಳು, ದೂರುಗಳನ್ನ ಕೂಡ ನೀವು ಸಾಕಷ್ಟು ಬಾರಿ ಕೇಳಬಹುದಾಗಿದೆ. ಈ ಮನಿ ಪ್ಲಾಂಟ್ ಅನ್ನ ಮನೆಯಲ್ಲಿ ಇಡುವ ಸಂದರ್ಭದಲ್ಲಿ ನೀವು ಸಾಕಷ್ಟು ವಿಚಾರಗಳ ಬಗ್ಗೆ ಗಮನ ವಹಿಸಬೇಕು ಹಾಗೂ ಸರಿಯಾದ ದಿಕ್ಕಿನಲ್ಲಿ ಕೂಡ ಇಡಬೇಕಾಗಿರುವುದು ಅತ್ಯಂತ ಪ್ರಮುಖವಾಗಿರುತ್ತದೆ. ಈ ಮನಿ ಪ್ಲಾಂಟ್ ನೆಡುವುದರಿಂದ ಕುಟುಂಬದಲ್ಲಿ ಸಮೃದ್ಧಿಯ ಜೊತೆಗೆ ಉತ್ತಮ ಅದೃಷ್ಟ ಬರುತ್ತದೆ ಎಂಬ ನಂಬಿಕೆ ಭಾರತೀಯರಲ್ಲಿದೆ. ವಾಸ್ತು ಪ್ರಕಾರ ಇದು ಗಾಳಿಯಿಂದ ಹಾನಿಕಾರಕ ಕಲ್ಮಶಗಳನ್ನ ನಿವಾರಿಸುತ್ತದೆ ಮತ್ತು ಪರಿಸರವನ್ನ ಶುದ್ಧಗೊಳಿಸುತ್ತದೆ. ಹೆಚ್ಚಿನ ಜನರು ತಮ್ಮ ಬಾಲ್ಕನಿಯಲ್ಲಿ ಅಥವಾ ಮನೆಯ ಅಂಗಳದಲ್ಲಿ ಇದೇ ಕಾರಣಕ್ಕೆ ಮನಿ ಪ್ಲಾಂಟ್ ಅನ್ನ ನೆಡ್ತಾರೆ. ಈ ಮನಿ ಪ್ಲಾಂಟ್ ಅನ್ನ ಮನೆಗೆ ತಂದು ಎಲ್ಲಿ ಬೇಕಾದ್ರೆ ಅಲ್ಲಿ ಇಡುವ ಹಾಗಿಲ್ಲ. ಜಾಗ ಕೊಳಕಾಗಿರ್ಬಾರ್ದು, ಎಲೆಗಳು ಒಣಗಲು ಬಿಡಬಾರ್ದು. ವಾಸ್ತುಶಾಸ್ತ್ರದ ಪ್ರಕಾರ ಈ ಮನಿ ಪ್ಲಾಂಟ್ಗಳನ್ನ ಈಶಾನ್ಯ ದಿಕ್ಕಿನಲ್ಲಿ ಇಡಬಾರ್ದು. ವಾಸ್ತವವಾಗಿ ಈಶಾನ್ಯವು ಅತ್ಯಂತ ನಕಾರಾತ್ಮಕ ದಿಕ್ಕು ಎಂದು ಭಾವಿಸಲಾಗಿದೆ. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ನೆಡುವುದರಿಂದ ಬಹುತೇಕ ಹಿನ್ನಡೆಯಾಗುತ್ತದೆ. ಹಣದ ಜೊತೆಗೆ ಮನಿ ಪ್ಲಾಂಟ್ ಸಂಬಂಧಗಳಲ್ಲಿ ಬಿರುಕು ತರುತ್ತದೆ ಎನ್ನಲಾಗಿದೆ. ಈ ಮನಿ ಪ್ಲಾಂಟ್ಗಳನ್ನ ಸರಿಯಾದ ದಿಕ್ಕಿನಲ್ಲಿ ಇರಿಸಿದ್ರೆ ಮಾತ್ರ ಅವು ಶುಭ ಫಲಿತಾಂಶಗಳನ್ನ ನೀಡುತ್ತದೆ. ವಾಸ್ತು ಪ್ರಕಾರ ಮನಿ ಪ್ಲಾಂಟ್ ಇಡುವ ಸರಿಯಾದ ದಿಕ್ಕು ಆಗ್ನೇಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.